ನಿಮ್ಮೆಲ್ಲರಿಗೂ K T T M Kutumba ಸೌರಭಕ್ಕೆ ಸ್ವಾಗತ.
ಹಾಯ್ ಎಲ್ಲ ನಮ್ಮಂದಿಗೆ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲ ಕಿರ್ಲೋಸ್ಕರ್ Toyota textile machinery private limited Kutumba Saurabha ಅಂದರೆ ಫ್ಯಾಮಿಲಿ ಡೇಗೆ ನಾವು ಫಂಕ್ಷನಿಗೆ ಹೊಂಟಿದ್ವಿ. ಆ್ಯಂಡ್ ಅವ್ರದ್ದು ಫೆಸಿಲಿಟಿ ಎಷ್ಟು ಚಲೋ ಅದ ಅಂದ್ರೆ ವರ್ಷಕ್ಕೊಂದ್ಸತಿ ಈ ಥರ family day ಮಾಡ್ತಾರೆ. ಸೊ ಎಂಪ್ಲಾಯಿ ಮನೆಗೇ ಅವ್ರ ಬಸ್ ಕಳಿಸ್ತಾರೆ. ಸೊ that employees ಅವ್ರ ಫ್ಯಾಮಿಲಿ ಮೆಂಬರ್ಸಲ್ಲಿ ಅವ್ರ ಪೇರೆಂಟ್ಸ್ನ ಕರ್ಕೊಂಡು ಬರೋಕೆ ಒಂದು ಅವಕಾಶ ಕೊಡ್ತಾರೆ ಆ ಫ್ಯಾಕ್ಟ್ರಿ ವಿಸಿಟ್ಗೆ. And such a wonderful day ಅಂತಲೇ ಹೇಳ್ಬೋದು ಇದನ್ನು.
Okay, please go to left side of the dining hall two for the snacks.
ಸೊ ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ, like ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ನಾವಲ್ಲಿ ಎಂಟ್ರಿ ಆದಮೇಲೆ ಅವ್ರು ಎಷ್ಟು ಚೆಂದಾಗಿ ಸಿಸ್ಟಮ್ ಮಾಡ್ಯಾರಲ್ಲೇ.
Okay, scanning ಆದ್ಮೇಲೆ ರೈಟ್ ಸೈಡ್ ಸ್ನ್ಯಾಕ್ಸ್ ಮುಗಿಸ್ಕೊಂಡು ಆಮೇಲೆ ಸ್ಕ್ಯಾನ್ ಮಾಡ್ಬೋದು.
ಸೊ ಇವಾಗೇನು ಬೇಬೀಸ್ ಸಣ್ಣ ಸಣ್ಣ ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಚಾಕ್ಲೇಟ್ ಎಲ್ಲ ಕೊಟ್ಟು, ಆ್ಯಂಡ್ ಅಲ್ಲಿ ಏನು ಎಂಪ್ಲಾಯ್ ಇದಾರಲ್ಲ ಅವ್ರದ್ದೆಲ್ಲ ಒಂದು ಸ್ಕ್ಯಾನರ್ ಕಾರ್ಡ್ ಥರ ಕೊಟ್ಟಿರ್ತಾರೆ, ಸ್ಕ್ಯಾನಿಂಗ್ ಮಾಡ್ತಾರೆ.
ಮೊದಲು ಸ್ಕ್ಯಾನ್ ಮಾಡಿ ಇದು ಮಾಡ್ಕೊಂಡ್ ಬಂದ್ಬಿಡಿ, ಸ್ನ್ಯಾಕ್ಸ್ ಮುಗಿಸ್ಕೊಂಡ್ ಬನ್ನಿ.
ಆಫ್ಟರ್ that ನಮ್ಗೆ ಅವ್ರು ಏನು ಇನ್ಸ್ಟ್ರಕ್ಷನ್ಸ್ ಎಷ್ಟು ಚೆನ್ನಾಗಿ ಕೊಡತ್ತಿದ್ರು ಅಂತ ಹೇಳಿ, ಡೈನಿಂಗ್ ಹಾಲಿಗೆ ಹೋಗೋದು ಹೆಂಗೆ, ಯಾವ ಕಡೆ ಅಂದ್ರೆ ಹೋದ ತಕ್ಷಣ ಫಸ್ಟ್ ಸ್ನ್ಯಾಕ್ಸ್ ಇಟ್ಟಿದ್ರು ಅವರು. ಆ್ಯಂಡ್ ಎಲ್ಲ ಟೇಸ್ಟಿಯಾಗಿತ್ತು ಆ್ಯಂಡ್ ವೆಲ್ ಆರ್ಗನೈಸ್ಡ್ ಅಂತ ಹೇಳ್ಬೋದು. ಇಷ್ಟು ದೊಡ್ಡ ಆರ್ಗನೈಸೇಷನ್ ಬೆಳೆಯೋಕೆ ಎಂಪ್ಲಾಯೂನು ಕಾರಣ ಅಂಥೇಳಿ ಅವ್ರ ಬರೀ ಅವ್ರಿಗೆ ಕ್ರೆಡಿಟ್ಸ್ ತೊಗೊಳ್ದೇನೆ ಇಯರ್ಲಿ ಒನ್ಸ್ ಈ ಥರ family day ಮಾಡ್ತಾರೆ. ಇದು ನನ್ನ ಸೆಕೆಂಡ್ ಟೈಮ್ ನಾನು ಹೋಗ್ತಿರೋದಲ್ಲೇ. ಆ್ಯಂಡ್ ಸ್ನ್ಯಾಕ್ಸಿಗೆ ಅಂತ ಹೇಳಿ ಅವರು ಹಲ್ವಾ, ಉಪ್ ಉಪ್ಪಿಟ್ಟು, ವಡೆ, ಸಮೋಸ, ಆಮೇಲೆ ಅದು watermelon juice, coffee, tea, biscuits ಇವೆಲ್ಲ ಮಾಡಿದ್ರು. And it was too tasty ಅಂತಲೇ ಹೇಳ್ಬೋದು.
ಏ ಲಕಣ, ಏ ಮಾಡ.
ಹಾಯ್ ಮೇಡಮ್, ಹಾಯ್.
ಏಯ್ ರಾಶಿ, ಏ ಕೆಂಪಿ. ಹ್ಮ್ ಲಕಣ, ಇಲ್ಲೇ ಕೆಲಸ ಮಾಡ್ತೀಯೇನಿ? ಇಲ್ಲೇ ಇಲ್ಲೇ ಕಂಪ್ನ್ಯಾಗ ಗಾನು.
ಸೊ ನಾವು ಬಡ ಬಡ ನಾಷ್ಟ ಮಾಡ್ಕೊಂಡು ಹಂಗೆ ಮುಂದೆ ಹೋಗ್ಬೇಕಾದ್ರೆ ನಾವು ಇನ್ನೇನು ಫಂಕ್ಷನ್ ಅಟೆಂಡ್ ಮಾಡ್ಬೇಕಂತೇಳಿ ಹೊಂಟಿದ್ವಿ. ಅಷ್ಟೊತ್ತಿಗೆ ನಾವಲ್ಲಿ ನೋಡಿದಾಗ ಅವರು ಬಹಳಷ್ಟು ಆ್ಯಕ್ಟಿವಿಟೀಸ್ ಸಹ ಮಾಡಿಟ್ಟಿದ್ರಲ್ಲೇ. ಲೈಕ್ ಸಣ್ಣ ಹುಡುಗರಿಗೆ ಏನ್ರಿ ಫಂಕ್ಷನ್ನಾಗ ಅವ್ರೇನು ಜಾಸ್ತಿ ಎಂಜಾಯ್ ಮಾಡೋಂಗಿಲ್ಲ, ಸೊ ಅವರಿಗೆ ಸ್ವಲ್ಪ ಎಂಟರ್ಟೈನಿಂಗ್ ಆಗಿರಲಿ ಅಂಥೇಳಿ ಟಾಯ್ ಟ್ರೈನ್ ಇಟ್ಟಿದ್ರು. ಆಮೇಲೆ ಕಾಟನ್ ಕ್ಯಾಂಡಿ ಇಟ್ಟಿದ್ರು ತಿನ್ನಕ್ಕೆ. ಸೊ ಕಾಟನ್ ಕ್ಯಾಂಡಿ ಅಂತೂ ಎಲ್ಲ ಹುಡುಗರಿಗೂ ಇಷ್ಟ, ಸಣ್ಣ ಹುಡುಗರಿಗೆ ಯಾಕೆ ದೊಡ್ಡವ್ರಿಗೂ ಇಷ್ಟ. ನೋಡ್ಬೋದಲ್ಲೇ ಆಲ್ಮೋಸ್ಟ್ ಎಲ್ಲ ದೊಡ್ಡವರೇ ತೊಗೊಳಕತ್ತಿದ್ರು ಕಾಟನ್ ಕ್ಯಾಂಡಿನ. ಸೊ ಅದಾದಮೇಲೆ ನೆಕ್ಸ್ಟ್ ಏನಿತ್ತಂದ್ರೆ ಅಲ್ಲಿ ಅದರ್ ಟಾಯ್ಸ್ ಇದ್ದವು ಪ್ಲೇ ಮಾಡೋಕೆ ಈ ಹುಡುಗರಿಗೆಲ್ಲರಿಗೂ. ಆ್ಯಂಡ್ ಅಪಾರ್ಟ್ ಫ್ರಮ್ that ಅವರೊಂದು ಸ್ಮಾಲ್ ಸ್ಟೇಜ್ ರೀತಿ ಕ್ರಿಯೇಟ್ ಮಾಡಿದ್ರಿ ಅಲ್ಲೇ. ನೀವು ನೋಡ್ತಿರ್ಬೋದು, with red heart balloons border ಹಾಕಿ ಒಂದು ಸ್ಮಾಲ್ ಬ್ಯಾಕ್ ಡ್ರಾಪ್ ಹಾಕ್ಯಾರಲ್ಲ ಅಲ್ಲೇ. ಸೊ ಅದೊಂದು ಸ್ಮಾಲ್ ಸ್ಟೇಜ್ ಥರ ಕ್ರಿಯೇಟ್ ಮಾಡಿದ್ರೆ ನೀವು ಅಲ್ಲೇ ರೀಲ್ಸ್ ಮಾಡ್ಬೋದಿತ್ತು. ಅವ್ರಲ್ಲಿ ಸಾಂಗ್ ಪ್ಲೇ ಮಾಡತ್ತಿದ್ರು ಸೌಂಡ್ ಬಾಕ್ಸ್ನಾಗ, ಸ್ಪೀಕರ್ನಾಗ. ಸೊ that ನೀವು ರೀಲ್ಸ್ ಮಾಡಿ ಅದನ್ನ ನಿಮ್ಮ ಇನ್ಸ್ಟಾಗ್ರಾಮ್ನಾಗ ಅಪ್ಲೋಡ್ ಮಾಡ್ಬೋದಿತ್ತು. ಸೊ ಯಾರೆಲ್ಲ ಈ ರೀಲ್ಸ್ ಕ್ರೇಜ್ ಇರ್ತೈತಲ್ಲ ಅವ್ರಿಗೆಲ್ಲ ಆ್ಯಂಡ್ ಡಾನ್ಸ್ ಮಾಡೋ ಇಂಟ್ರೆಸ್ಟ್ ಅವ್ರಿಗೆ ಒಂದು ಸ್ಟೇಜ್ ಥರ ಅವ್ರು ಕ್ರಿಯೇಟ್ ಮಾಡಿಕೊಟ್ಟಿದ್ರು. So which is again a very interesting activity ಅಂತ ಹೇಳ್ಬೋದು. ಆ್ಯಂಡ್ I completely ನನಗಿದು ಭಾಳ ಲೈಕ್ ಆತು ಇವ್ರದ್ದು ಏನು ಪ್ರೊಸೆಸ್ ಐತಿ ಇದು ಫ್ಯಾಮಿಲಿ ಫಂಕ್ಷನ್ ಗ್ಯಾದರಿಂಗ್, ಅವ್ರ ಕುಟುಂಬ ಸೌರಭ ಏನು ಮಾಡಕತ್ತಾರಲ್ಲ, ಎಲ್ಲರೂ ಪ್ರತಿಯೊಬ್ಬರು ಎಂಜಾಯ್ ಮಾಡತ್ತಿದ್ರು. ನೀವು ಅಲ್ಲಿ ನೋಡ್ಬೋದು, ಬಂದವರೆಲ್ಲ ಮುಖದ ಮೇಲೂ ಒಂದು ನಗು ಇತ್ತು. ಸೊ ನೋಡ್ರಿ, ಅಲ್ಲಿ ರೀಲ್ಸ್ ಸ್ಟ್ಯಾಂಡ್ ಅಂತ ಹೇಳಿ ಮಾಡಿದ್ರು. ಸೊ ಇದಾದ್ಮೇಲೆ ಇಲ್ಲಿ ಸಣ್ಣ ಹುಡುಗರಿಗೆ ಆಟ ಆಡೋಕೆ ಇದು ಒಂದು ಎಕ್ಸ್ಟ್ರಾ ಟಾಯ್ ತರಿಸಿದ್ರು ಅವ್ರು. ಆ್ಯಂಡ್ ಎಲ್ಲ ಹುಡುಗರು ಇದ್ರೊಳಗೆ ಎಷ್ಟು ಎಂಜಾಯ್ ಮಾಡತ್ತಿದ್ರು. ಅವ್ರು ಅದನ್ನೆಲ್ಲ ಇಳಿದು ಅಲ್ಲಿಂದ ಹೊರಗೆ ಬರುವಲ್ರಾಗಿದ್ರು. ಸೊ ಪೇರೆಂಟ್ಸ್ ಎಲ್ಲ ಎಳ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೊಂಟಿದ್ರಲ್ಲ ನೆಕ್ಸ್ಟ್ ಫಂಕ್ಷನಿಗೆ ಅಟೆಂಡ್ ಆಗಾಕ. ಸೊ ಇಷ್ಟು ಆ್ಯಕ್ಟಿವಿಟೀಸ್ ಸೆಕ್ಷನ್ ಆದ್ರೆ, ಸೊ ನೆಕ್ಸ್ಟ್ ಏನಿರ್ತೈತಿ, ಆಬ್ವಿಯಸ್ಲಿ ಅವ್ರು ಒಂದು ಸೆಟ್ ಹಾಕಿರ್ತಾರೆ, ಅಲ್ಲಿ ಹೋಗಿ ನಾವು ಫಂಕ್ಷನ್ ಅಟೆಂಡ್ ಮಾಡುವುದು. ಬಟ್ ಬಟ್ ಅವ್ರ ಆ್ಯಕ್ಟಿವಿಟೀಸ್ ಅಲ್ಲದೇನು ಇಲ್ಲಿ ಶಾಪ್ ಫ್ಲೋರಿಗೆ ನಮ್ಗೆ ಎಂಟ್ರೆನ್ಸ್ ಕೊಟ್ಟಿದ್ರು. ಸೊ ಎಷ್ಟೊಂದು ಜನ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಆಸೆ ಇರ್ತೈತಿ, ಒಂದು ಕ್ಯೂರಿಯಾಸಿಟಿ ಇರ್ತೈತಿ, ಲೈಕ್ ನಮ್ಮ ಮನೆಯವರು ಹೆಂಗೆ ಅಲ್ಲಿ ವರ್ಕ್ ಮಾಡತ್ತಾರ, ಏನೈತಿ ವರ್ಕ್ ಪ್ರೊಸೀಜರ್, ಹೆಂಗಿರ್ತೈತಿ ಒಳಗಡೆ ಅಂಥೇಳಿ. ಬಟ್ ಫೋಟೋಸ್ನಾಗ ವೀಡಿಯೋಸ್ನಾಗ ನೋಡೋದಕ್ಕಿಂತ ರಿಯಾಲಿಟಿ ಹೆಂಗಿರ್ತೈತೆ ಅನ್ನೋದು ನೋಡೋದು ಭಾಳ ಇಂಟ್ರೆಸ್ಟಿಂಗ್ ಇರುತ್ತಲ್ರಿ. ಸೊ ಇಂಥ ಶಾಪ್ ಫ್ಲೋರ್ನಾಗ ಅದು ಇಷ್ಟೊಂದು ಹೆವಿ ಸೌಂಡ್ನಾಗ ಅವ್ರು ಕೆಲಸ ಮಾಡ್ತಾರಲ್ಲ, ಎಲ್ಲ ಎಂಪ್ಲಾಯಿಗೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. Because ನಾವು ಮನೆ ಒಳಗೆ ಒಂದು ಮಿಕ್ಸರ್ ಗ್ರೈಂಡರ್ ಸೌಂಡ್ಗೆ ಇರಿಟೇಷನ್ ಮಾಡ್ಕೊಳ್ಳೋದಾಗ ಇಂಥ ಸೌಂಡ್ ಒಳಗೆ ಅವ್ರು ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಿದ್ದಾರೆ ಅಂದ್ರೆ ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು. So very thankful to the K T T M team, ನಮ್ಗೆ ಇದೊಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ನಾವಿಲ್ಲಿ ಕಂಪ್ಲೀಟಾಗಿ ಶಾಪ್ ಫ್ಲೋರ್ ಹೆಂಗಿರ್ತೈತಿ, ಮಷಿನ್ಸ್ ಹೆಂಗಿರ್ತಾವೆ ಅಂತೇಳಿ ನೋಡೋಕೆ ಒಂದು ಅಪಾರ್ಚುನಿಟಿ ಕಲ್ಪಿಸ್ಕೊಟ್ಟಿದ್ದಕ್ಕೆ thank you so much. ಅದಾದಮೇಲೆ ನಾವು ಮುಂದೆ ಬಂದಾಗ ಆ್ಯಕ್ಚುಲಿ ಫ್ರಮ್ ರಾ ಕಾಟನಿಂದ ಥ್ರೆಡ್ ಹೆಂಗೆ ರೆಡಿ ಆಕೈತೆ ಅನ್ನೋದು ಪ್ರೊಸೀಜರ್ನ ಅವರೊಂದು ಬೋರ್ಡ್ ಹಾಕಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರಲ್ಲೇ. ಸೊ ಕಾಟನ್ ಹಾರ್ವೆಸ್ಟ್ ಮಾಡಿ ರೈತರ ಕಡೆಯಿಂದ ರೈತರ ಕಡೆಯಿಂದ ತಂದು ಅದನ್ನು ಫಸ್ಟ್ ಸೀಡ್ಸಿಂದ ಸಪ್ರೇಟ್ ಮಾಡ್ತಾರೆ. ಕಾಟನ್ನ ಸೀಡ್ಸ್ ಸಪ್ರೇಟ್ ಮಾಡಿ ಆಮೇಲೆ ನೆಕ್ಸ್ಟ್ ಕಾಟನ್ ನೀಟಾಗಿ ಮಿಕ್ಸ್ ಮಾಡ್ತಾರೆ. ಅದೇನು ರಾ ಕಾಟನ್ ಸೀಡಿಂದ ರಿಮೂವ್ ಮಾಡಿರ್ತಾರಲ್ಲ, ಅದನ್ನು ಮಿಕ್ಸಿಂಗ್ ಪ್ರೊಸೀಜರ್ ಮಾಡ್ತಾರೆ. ಆಫ್ಟರ್ ಮಿಕ್ಸಿಂಗ್ ಏನು ಮಾಡ್ತಾರೆ, ಅದರೊಳಗಿರುವಂಥ ಡಸ್ಟ್ಗಳನ್ನು ಸ್ವಲ್ಪ ಏನು ಕಸರದು ಇರ್ತಾವಲ್ಲ ಅದನ್ನೆಲ್ಲ ರಿಮೂವ್ ಮಾಡ್ತಾರೆ ಯೂಸಿಂಗ್ ಕಾರ್ಡಿಂಗ್ ಮಷಿನ್ ಅಂತ ಹೇಳಿ. ನೀವು ಅಲ್ಲಿ ನೋಡ್ತಿರ್ಬೋದು, ಹಾಕಿ ನೋಡಲ್ಲಿ. ಸೊ ಕ್ಲೀನಿಂಗ್ ಪ್ರೊಸೀಜರ್ ಮುಗಿದ್ಮೇಲೆ ನೆಕ್ಸ್ಟ್ ಅದನ್ನು ಕೋಂಬಿಂಗ್ ಮಾಡ್ತಾರೆ ರೀ. ಸೊ ಅವೆಲ್ಲ ಏನಿರ್ತೈತಿ ಲೆಂತ್ ಎಲ್ಲ ಈಕ್ವಲ್ ಬರೋ ಹಂಗೆ, ಸೊ ನೀಟಾಗಿ ಕಾಣೋ ಹಂಗೆ ಕೋಂಬಿಂಗ್ ಮಾಡ್ತಾರೆ. ಸ್ವಲ್ಪ ಉದ್ದಾಗ ಫೈಬರ್ನ ಮಾಡ್ಕೋತಾರೆ ಅದನ್ನು. ಸೊ ಆಫ್ಟರ್ ಕೋಂಬಿಂಗ್ ಯೂನಿಫಾರ್ಮ್ ಆಗಿ ಫೈಬರ್ ಏನಾಕೈತಿ, ಪ್ಯಾರಲೈಸೇಷನ್ ಆಕೈತಿ, ಒಂದು ಕರೆಕ್ಟ್ ಸ್ಟ್ರಕ್ಚರ್ ಬರ್ತೈತಿ ಅದಕ್ಕೆ. ಸೊ ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ, ಅದನ್ನು ರೋವಿಂಗ್ ಫ್ರೇಮಿಗೆ ಹಾಕ್ತಾರೆ. ಅಂದ್ರೆ ಆ ಫೈಬರ್ ಇರ್ತದಲ್ಲ ಕಾಟನ್ದು, ಅದ್ರದ್ದು ಸೈಜ್ ರಿಡಕ್ಷನ್ ಮಾಡ್ತಾರೆ ಈ ಪ್ರೊಸೆಸ್ನಾಗ, ಟ್ವಿಸ್ಟಿಂಗ್ ಎಲ್ಲ ಮಾಡಿ. ಸೊ ಸೈಜ್ ರಿಡಕ್ಷನ್ ಆದಮೇಲೆ ನೀವು ನೋಡ್ತಿರ್ಬೋದು ಇನ್ನೂ ಹೆಂಗೆ ಅವ್ರು ರಿಡಕ್ಷನ್ ಮಾಡಿ ಎಷ್ಟು ಸಣ್ಣ ಸಣ್ಣದು ಆ ಎಕ್ಸಾಕ್ಟ್ ಕಾಟನಿಂದ ಈ ಥ್ರೆಡನ್ನು ಯಾವ ರೇಂಜಿಗೆ ಸಣ್ಣ ಮಾಡ್ಯಾರ ಅದನ್ನ ಥ್ರೆಡ್ ಆಲ್ಮೋಸ್ಟ್ ಥ್ರೆಡ್ ಆಗೈತದ. ಸೊ ಇದೆಲ್ಲ ಪ್ರೊಸೀಜರ್ ವಿತ್ ಕ್ಲಿಯರ್ ಇನ್ಸ್ಟ್ರಕ್ಷನ್ ನೋಡ್ಬೋದು ನೀವು ಹೆಂಗೆ ಅದನ್ನು ರೋಲಿಂಗ್ ಎಲ್ಲ ಮಾಡ್ಯಾರ ಅಂತೇಳಿ. ಪ್ಯಾಕೇಜ್ ಮಾಡಿ ಅದನ್ನು ಡಿಫೆಕ್ಟಿವ್ ಐಟಮ್ಸ್ ಎಲ್ಲ ತೆಗೆದು, ಸೊ ಯಾವ್ದು ಬೇಕೋ ಅದನ್ನೆಲ್ಲ ಇಟ್ಕೊಂಡು ಅಂತ ಪ್ರೊಸೀಜರ್ಸ್ ಎಲ್ಲ ಮಾಡ್ಕೊಂಡು ಫೈನಲಿ ಈ ಮಷಿನ್ ಒಳಗೆ ಆ ಫೈನಲ್ ಪ್ರಾಡಕ್ಟ್ ಇರೋ ಥ್ರೆಡ್ನ ಹಾಕಿ ಇನ್ನೂ ಫುಲ್ ಸಣ್ಣಗೆ ಮಾಡ್ತಾರೆ. ಅದನ್ನ ನೋಡ್ತಿರ್ಬೋದು, ಮೇಲ್ಗಡೆ ಏನು ಥ್ರೆಡ್ ಹಾಕ್ಯಾರಲ್ಲ ಅವೆಲ್ಲ ಥ್ರೆಡ್ ಭಾಳ ದಪ್ಪ ದಪ್ಪ ಐತಿ ಸೈಜ್ ಅದ್ರದ್ದು. ಅಲ್ಲಿಂದ ಅದು ಥ್ರೆಡ್ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಿ ಯೂನಿಫಾರ್ಮ್ ಆಗಿ ಹಂಗೆ ಕೆಳಗೆ ಬಂದ ಫುಲ್ ಸಣ್ಣ ಆಕೈತ್ರಿ ಅದು ಥ್ರೆಡ್. ಸೊ ಈ ರೀತಿಯಾಗಿ ಒಂದು ರಾ ಕಾಟನಿಂದ ಒಂದು final thread, thin thread ready ಆಕೈತಿ.
ಓ, ಅಲ್ಲಿಂದ ಸಣ್ಣ ಆಗಂದ್ ಹಾಕೊಂತ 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 ಹಿಂಗ್ ಬಂದೈತನದ.
ಸೊ ನೀವು ನೋಡಿದ್ರಲ್ಲ, ಅದು ಕಾಟನ್ ರಾ ಕಾಟನಿಂದ ಫೈಬರ್ ಆ್ಯಂಡ್ ಫೈಬರಿಂದ finally thin, very thin thread ಹೆಂಗೆ ರೆಡಿ ಆಗ್ತೈತೆ ಅಂಥೇಳಿ, ಯಾವ ಮಷಿನ್ ಒಳಗೆ ರೆಡಿ ಆಗ್ತೈತಿ ಕಂಪ್ಲೀಟ್ ಪ್ರೊಸೀಜರ್ ನೋಡಿದ್ರಿ. ಅದಾದಮೇಲೆ ಹೊರಗಡೆ ಬಂದಮೇಲೆ ಈ ರೀತಿ ಅವ್ರ ಔಟ್ಡೋರ್ನಾಗ ಒಂದು ಸ್ಟೇಜ್ ನಿರ್ಮಾಣ ಮಾಡಿದ್ರು. And it was like very beautiful. ಆ ಈವ್ನಿಂಗ್ ಟೈಮ್ನಾಗ ಆ ಸ್ಕೈ ಕೆಳಗೆ ಓಪನ್ ಏರಿಯಾದಾಗ ಸ್ಟೇಜ್ ವಾಸ್ ಲುಕಿಂಗ್ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವೆಲ್ಲ ಹೋಗಿ ಪಟ ಪಟ ಅಂಥೇಳಿ ಚೇರ್ ಹಿಡ್ಕೊಂಡು ಕುತ್ಕೊಂಡ್ವಿ. ಅಷ್ಟೊತ್ತಿಗೆ ಎಂಟ್ರಿ ಕೊಟ್ರೆ ಕಂಪ್ನಿದ ಎಮ್ ಡಿ. ಆ್ಯಂಡ್ ಅವರೆಷ್ಟು ಫ್ರೆಂಡ್ಲಿ ಅದಾರಂತಂದ್ರೆ he enjoys everything. And ಅವರು ಕನ್ನಡ ಮಾತಾಡಿರೋ ರೀತಿ ಆ್ಯಂಡ್ ಅಲ್ಲಿ ಪರ್ಫಾರ್ಮೆನ್ಸ್ ಆಗಿರೋದು, ಅವ್ರು ಅರೇಂಜ್ ಮಾಡಿರೋದು, it was like very lovely ಅಂತ ಹೇಳ್ಬೋದು. ಈ ರೀತಿ ಕಂಪ್ನಿದು ಒಂದು ಎಮ್ ಡಿ ಅಥವಾ ಕಂಪ್ನಿ ಓನರ್ ಎಂಪ್ಲಾಯಿಗೆ ಸಪೋರ್ಟ್ ಮಾಡೋದ್ರಿಂದ, ಈ ಥರ ಲೈವ್ಲಿ ಆಗಿರೋದ್ರಿಂದ ಏನಾಕೈತಿ, ಕಂಪ್ನಿ ಗ್ರೋತು ಭಾಳ ಚಲೋ ಆಕೈತೆ ಅಂತ ಹೇಳ್ಬೋದು. ಆ್ಯಂಡ್ ಆಫ್ಟರ್ that ಏನಾಗ್ತೈತಿ, ಕಂಪ್ನಿ ಅವರು ತಾವಷ್ಟೇ ಅಲ್ಲದೆ ಇವರು ಕಸ್ಟಮರ್ನ ಅವ್ರ ಸ್ಪೆಷಲ್ ಗೆಸ್ಟಾಗಿ ಇನ್ವೈಟ್ ಮಾಡಿದ್ರೆ ಅದು ಒಂದು ಮೇನ್ ಇಂಟ್ರೆಸ್ಟಿಂಗ್ ಪಾರ್ಟ್ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಎಲ್ಲ ಗೆಸ್ಟ್ಗಳೆಲ್ಲ ಬಂದಾದಮೇಲೆ they started ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಆ್ಯಂಕರಿಂಗ್ ಮಾಡೋರು ಅಷ್ಟೇ ಭಾಳ ಚಂದ ಆ್ಯಂಕರಿಂಗ್ ಮಾಡಿದ್ರು.
Are our Managing Director, Mister Yuji Okoye, Missus Yuji Okoye.
One-stop specialized yarn solutions provider for some of the most reputed brands.
ಎಲ್ಲರೂ ಚೆನ್ನಾಗಿರ ಅರೆ ಚೆನ್ನಾಗಿದ್ದೀರಾ? ನಿಮ್ಮೆಲ್ಲರಿಗೂ K T T M Kutumba ಸೌರಭಕ್ಕೆ ಸ್ವಾಗತ.
ಇಲ್ಲಿ ನೆರೆದಿರುವ ಸಮಸ್ತ K T T M ಪರಿವಾರದವರಿಗೆ ದೊಡ್ಡ ಬಾಸ್ ಸ್ವಾಗತ ಕೋರುತ್ತಾರೆ.
ಸೊ ಎಲ್ಲ ಗೆಸ್ಟ್ ಸ್ಪೀಚ್ ಎಲ್ಲ ಆದಮೇಲೆ D K D Vinu master ನಿಮಗೆಲ್ಲ ಗೊತ್ತಿರ್ಬೋದು, ಅವ್ರ ಕೊರಿಯೋಗ್ರಫಿ ಮೇಲೆ ಪ್ರೋಗ್ರಾಮ್ ಅರೇಂಜ್ ಆಗಿತ್ತು. ಬ್ಯೂಟಿಫುಲ್ ಆಗಿ ಪ್ರೋಗ್ರಾಮ್ ಆತ. ಅದಾದಮೇಲೆ ನೈಟ್ ಎಲ್ಲರಿಗೂ ಡಿನ್ನರ್ ಅರೇಂಜ್ ಮಾಡಿದ್ರು. ಸೊ ಸ್ಟಾರ್ಟಿಂಗ್ ಸೂಪಿಂದ ಹಿಡಿದು idli, sambar, dosa, bajji and varieties of palya, paneer, chips, ice cream, paan, rasgulla. So ಭಾಳ ವೆರೈಟೀಸ್ ಮಾಡಿದ್ರಿ. ಆ್ಯಂಡ್ ಎಲ್ಲನೂ ಏನು ಅವ್ರು ಮಾಡಿಸಿದ್ರಲ್ಲ ಎಲ್ಲನೂ ಭಾಳ ಟೇಸ್ಟಿ ಇತ್ತು. ಆ್ಯಂಡ್ ಪಲಾವ್, ರೈತಾ, ರೈಸ್, ರಸಮ್, ಸಾಂಬಾರು, ತುಪ್ಪ ಸಮೇತ ಹಾಕ್ಸಿದ್ರಿ ಅವ್ರು. ಊಟ ಎಲ್ಲ ಭಾಳ ಚಲೋ ಇತ್ತು. ಸೊ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ, ಒಂದು ಟೀಮ್ ವರ್ಕಿಂದ ಕಂಪ್ನಿಗೆ ಯಶಸ್ಸು ಸಿಗುತ್ತೆ ಅನ್ನೋದು ಎಕ್ಸಾಂಪಲ್ ಈ K T T M. So ಇದಕ್ಕೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಹೇಳ್ತೀನಿ. ಬಾಯ್ ಬಾಯ್.